Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಭೂಮಿ ಕೋಪ ಮಾಡಿಕೊಂಡು ಮನೇಲೆಲ್ಲೂ ಕಾಣಿಸ್ತಾ ಇರೋದು ನೋಡಿ ಅಜಿತ್ ಗಾಬರಿಯಾಗಿ ಫೋನ್ ಟ್ರೈ ಮಾಡ್ತಾನೆ. ಅವಳ ಫೋನ್ನ ಭೂಮಿ ಪಿಕ್ ಮಾಡೋದಿಲ್ಲ. ಅದಕ್ಕೆ ಸತ್ಯಣ್ಣನ ಹತ್ರ ಫೋನ್ ಮಾಡೋದಕ್ಕೆ ಹೇಳ್ತಾನೆ. ಸತ್ಯಣ್ಣನ ಫೋನ್ ಕೂಡ ಅವಳು ಪಿಕ್ ಮಾಡೋದಿಲ್ಲ. ಹಾಗೆ ಬಂದುಬಿಟ್ಟು ಅಮ್ಮನ ಫೋನಲ್ಲಿ ಪಿಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಅಮ್ಮ ನಿಮ್ಮ ಫೋನ್ ಕೊಡಿ, ನಾನು ಕಾಲ್ ಮಾಡ್ತಾಯಿದ್ದೀನಿ ಭೂಮಿಗೆ, ಅವಳ ಫೋನ್ ಕನೆಕ್ಟ್ ಆಗ್ತಾ ಇಲ್ಲ, not reachable ಬರ್ತಿದೆ, ನಿಮ್ಮ ಫೋನಿಂದ ಒಂದು ಸಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಫೋನ್ ಮಾಡ್ತಾಳೆ ಸಂಗೀತ. ಆಗ ಫೋನ್ ಮಾಡಿದಾಗ ಹಲೋ ಭೂಮಿ ಅಂತ ಹೇಳಿದಾಗ ಹಲೋ ಅತ್ತೆ ಅಂತ ಹೇಳ್ತಾಳೆ. ಆಗ ಫೋನ್ ಇಸ್ಕೊತಾಳೆ. ಸಾರಿ ಅತ್ತೆ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ಹೇಳಿ ಬರಬೇಕು ಅಂದ್ಕೊಂಡೆ, ನೀವು ಸ್ನಾನಕ್ಕೆ ಹೋಗಿದ್ರಿ ಅದಕ್ಕೆ ಬಂದುಬಿಟ್ಟೆ ಅಂತ ಹೇಳ್ತಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದುಬಿಡ್ತೀನಿ, ಮನೆ ಹತ್ತಿರ ಇರೋ ದೇವಸ್ಥಾನದಲ್ಲೇ ಇದ್ದೀನಿ ಅಂತ ಹೇಳ್ತಾಳೆ. ಆದರೆ ಅಷ್ಟೊತ್ತಿಗೆ ಅದನ್ನೆಲ್ಲ ಅಜಿತ್ ಕೇಳಿಸ್ಕೊಂಡಿರ್ತಾನೆ. ಚಿನ್ನ ಅಂತ ಹೇಳಿದ ತಕ್ಷಣ ಭೂಮಿ ಕೋಪ ಮಾಡ್ಕೊಂಡು ಫೋನ್ ಕಟ್ ಮಾಡಿಬಿಡ್ತಾಳೆ. ಆದರೆ ಅವಳು ಫೋನ್ ಕಟ್ ಮಾಡಿರೋದನ್ನು ಮನೆಯವ್ರಿಗೆ ಯಾರಿಗೂ ಗೊತ್ತಾಗದೇ ಇರೋ ಥರ ಮ್ಯಾನೇಜ್ ಮಾಡಿ, ಹಾಂ ಚಿನ್ನ ಎಲ್ಲಿದ್ದೀಯಾ, ದೇವಸ್ಥಾನಕ್ಕೆ ಹೋಗಿದ್ಯಾ? ಓ ಅತ್ತೆಗೆ ಹೇಳಬೇಕು ಅಂತ ಹೇಳಿ ಅಂದ್ಕೊಂಡೆ, ಅವ್ರು ಸ್ನಾನಕ್ಕೆ ಹೋಗಿದ್ರು ಅಂತ ಹಾಗೆ ಹೋದ್ಯಾ, ನನಗೂ ಕರೆದಿದ್ರೆ ನಾನು ಬರ್ತಿದ್ನಲ್ವ ಚಿನ್ನ, ನಿನ್ನ ಮನೇಲೆಲ್ಲೂ ಕಾಣಿಸ್ದೇ ಇರೋದು ನೋಡಿ ನನಗೆ ಯಾಕೆ ಹೇಳೋಗಿಲ್ಲ ಅಂತ ಹೇಳಿದ್ರೆ, ನೀವು ಮಲ್ಕೊಂಡಿದ್ದೀನಿ ಅಂತ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳೋಗ್ಲಿಲ್ವಾ ಅಂತೆಲ್ಲ ಹೇಳಿ ಅವನೇ ಮ್ಯಾನೇಜ್ ಮಾಡಿ, ಸರಿ ಚಿನ್ನ ಅಲ್ಲೇ ಇರು, ನಾನೇ ಬರ್ತೀನಿ, ಈಗ ನಾನೇ ಬಂದು ನಿನ್ನ ಪಿಕ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮ್ಯಾನೇಜ್ ಮಾಡಿ ಫೋನ್ ಕಟ್ ಮಾಡಿದಾಗ ನಾಟಕ ಮಾಡ್ತಾನೆ. ಅಮ್ಮ ಭೂಮಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಅವಳನ್ನು ನಾನು ಕರ್ಕೊಂಡು ಬರ್ತೀನಿ, ಅವಳು ನೀವು ಸ್ನಾನಕ್ಕೆ ಹೋಗಿದ್ರಂತ ಹೇಳದೆ ಹೋಗಿದ್ದಾಳಂತೆ ಅಂತ ಹೇಳಿಬಿಟ್ಟು ನಾನು ಕರ್ಕೊಂಬರ್ತೀನಮ್ಮ ಅಂತ ಹೇಳಿ ಹೊರಡ್ತಾನೆ. ಸರಿನಪ್ಪ ಕರ್ಕೊಂಬ ಅಂತ ಹೇಳಿಬಿಟ್ಟು ಸಂಗೀತ ಹೋಗ್ತಾಳೆ. ಅಜಿತ್ ಇಲ್ಲಿ ಕರ್ಕೊಂಬರೋದಕ್ಕೆ ಅಂತ ಹೊರಗಡೆ ಹೊರಟಾಗ ಸತ್ಯ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರ ಹೋಗಿ ಹೊರಡ್ತಾನೆ. ಆಗ ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳ್ತಾರೆ. ಇಲ್ಲ ಸತ್ಯಣ್ಣ, ನೀವು ಬರೋದು ಬೇಡ, ನಾನು ಹೋಗ್ತೀನಿ, ಅವಳು ಮೊದಲೇ ಕೋಪ ಮಾಡ್ಕೊಂಡಿದ್ದಾಳೆ, ಈಗ ನೀವು ಬಂತು ಅಂತ ಹೇಳಿದ್ರೆ ಬದುಕು ಜಟಕ ಬಂಡಿ ಕತೆ ಶುರು ಮಾಡ್ತಾಳೆ, ಫಸ್ಟಿಂದ ಏನೇನಾಯಿತು ಎಲ್ಲ ನಿಮ್ಮ ಹತ್ರ ಹೇಳ್ಕೊಂಬರ್ತಾಳೆ, ಬೇಡ ನಾನೇ ಅವಳನ್ನು ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಳಿ ಸತ್ಯಣ್ಣ ಅಂತ ಹೇಳ್ತಾರೆ. ಸರಿ ನಾನು ಅರ್ಥ ಮಾಡ್ಕೋತೀನಿ, ಆದರೆ ಒಂದು ಕಂಡೀಷನ್, ನೀನೀಗ ಅವಳ ಜೊತೆ ಏನೂ ಜಗಳ ಗಿಗಳ ಮಾಡದೆ ಶಾಂತಮೂರ್ತಿಯಾಗಿ ಹೋಗಿ ವಿಧೇಯನಾಗಿ ಅವಳ ಹತ್ರ ಸಾರಿ ಕೇಳಿ ಅವಳನ್ನ ಕರ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಸರಿ ಸತ್ಯಣ್ಣ ಹಾಗೆ ಮಾಡ್ತೀನಿ, ನಾನೇನು ಮಾಡಲ್ಲ, ಸಾರಿ ಹೇಳಿ ಅವಳನ್ನ ಸಮಾಧಾನ ಮಾಡಿ ಕರ್ಕೊಂಬರ್ತೀನಿ ಅಂತ ಹೇಳಿ ಅಜಿತ್ ಹೊರಡ್ತಾನೆ. ಆಗ ಸತ್ಯ ಆಂಜನೇಯ ಇವರಿಬ್ಬರು ಇವಳನ್ನ ನೋಡಿದ ತಕ್ಷಣ ಅವಳು ಕೋಪ ಎಲ್ಲ ಕರಗಿ ಖುಷಿ ಖುಷಿಯಾಗಿ ಕೈ ಹಿಡ್ಕೊಂಬರೋಂಗಾಗ್ಲಪ್ಪ ಅಂತ ಹೇಳಿಬಿಟ್ಟು ಸತ್ಯಣ್ಣ ಒಳಗೆ ಹೋಗ್ತಾನೆ. ಇಲ್ಲಿ ಅಪೇಕ್ಷಾ ಮತ್ತು ಮನಸ್ವಿನಿ ಕೂತ್ಕೊಂಡು ಏನೋ ಮಿಸ್ ಹೊಡಿತಾ ಇದೆ, ಭೂಮಿಯನ್ನು ಇವನ್ ಭೂಮಿ ಮಧ್ಯೆ ಏನೋ ಕೋಪ ಇದೆ ಅನಿಸುತ್ತೆ, ಏನೋ ಮನಸ್ತಾಪ ಇದೆ ಅಂತ ಹೇಳಿ ಅನ್ಕೋತಾರೆ. ಇದನ್ನು ಹೇಗೆ ಕಂಡುಹಿಡಿಯೋದು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾರೆ. ಇಲ್ಲಿ ಅಜಿತ್ ದೇವಸ್ಥಾನಕ್ಕೆ ಹೋಗ್ತಾನೆ. ಓ ಭೂಮಿಯಲ್ಲೇ ನಿಂತಿರ್ತಾಳೆ. ಓ ಆಗಲೇ ಪೂಜೆ ಆಗಿರೋ ಹಂಗಿದೆ, ಎಲ್ಲಿ ಪ್ರಸಾದ ಕೊಡು ಅಂತ ಹೇಳ್ತಾರೆ. ಆಗ ಭೂಮಿ ಕೋಪದಲ್ಲೇ ಕಣ್ಣೀರು ಒರೆಸ್ಕೊಂಡು ಬಾಳೆಹಣ್ಣು ತೆಗೆದು ಕೊಡ್ತಾರೆ. ಕೊಟ್ಬಿಟ್ಟು ಅವಳಿಗೆ ಹೊರಡ್ತಾಳೆ. ಏ ಭೂಮಿ ಅಂತ ಹೇಳ್ಬಿಟ್ಟು ಕೈ ಹಿಡಿದು ನಿಲ್ಲಿಸ್ತಾನೆ. ಏನು ಇನ್ನೂ ಕೋಪ ಕರಗಿಲ್ವಾ, ಸಾರಿ ಅಂತ ಹೇಳ್ತಾನೆ. ಏನು ಸಾರಿ ಸಾಹೇಬ್ರೆ, ನೀವು ಆ ರಾಣ ಕೊಲೆಗಾರ ಅಂತ ಹೇಳಿದ್ದಕ್ಕೆ ನೀವು ನನ್ನ ಅಮ್ಮನೇ ಮೇಲೆ ಅನುಮಾನ ಪಡ್ತೀರಲ್ಲ ನೀವು ಅಂತ ಹೇಳ್ತಾರೆ. ನಾನೇನು ಸಾಕ್ಷಿ ಎಲ್ಲಿಂದ ತಂದುಕೊಡ್ಲಿ ನಿಮಗೆ ಕೇಳ್ತಾರೆ. ಆದರೆ ಕಾನೂನು ಸಾಕ್ಷಿ ಕೇಳುತ್ತೆ ಭೂಮಿ, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ನಾನೀಗ ನಿಮ್ಮನ್ನು ಮದುವೆ ಆದ್ನಲ್ಲ, ಆವಾಗ ಸಾಕ್ಷಿ ಇದ್ದು ಇಟ್ಕೊಂಡೇ ಮದುವೆ ಆದ್ನಾ? ಮನಸ್ಸಾಕ್ಷಿಗೇನು ಬೆಲೆನೇ ಇಲ್ವಾ? ಈ ಮನುಷ್ಯನ ಜೊತೆ ಒಂದು ವರ್ಷ ಒಂದೇ ರೂಮಲ್ಲಿ ಇರಬೇಕು ಅಂತ ಹೇಳಿದಾಗ ಏನು ಸಾಕ್ಷಿ ಇತ್ತು? ನೀವು ಬೇರೆ ಹುಡುಗಿ ಜೊತೆ ಇದ್ದೀರಾ, ಹೇಗಿದ್ರಿ ಅಂತ ತಿಳ್ಕೊಂಡು ನಾನು ನಿಮ್ಮ ಜೊತೆ ಮದುವೆ ಆಗಬೇಕಿತ್ತಾ? ಆದರೂ ನಾನು ಎಲ್ಲ ಬಿಟ್ಟು ನಿಮ್ಮನ್ನು ಸ್ವಲ್ಪ ದಿನ ನೋಡಿರೋ ನಂಬಿಕೆ ಮೇಲೆ ನಾನು ನಿಮ್ಮನ್ನು ಮದುವೆ ಆಗಿಲ್ವಾ ಅಂತ ಹೇಳಿ ಭೂಮಿ ವಾದ ಮಾಡ್ತಾಳೆ. ಆಯಿತು ಭೂಮಿ, ಸಾರಿ, ಈಗ ನೀನು ಎಲ್ಲರ ಮುಂದೆ ಹೀಗೆ ಮಾಡಿದ್ರೆ ನಮ್ಮ ಮನೆಯವರೆಲ್ಲ ನಮ್ಮ ಮೇಲೆ ಅನುಮಾನ ಪಡಲ್ವಾ? ನಮ್ಮಿಬ್ಬರದು ಕಾಂಟ್ರಾಕ್ಟ್ ಮದುವೆ ಅಂತ ಎಲ್ಲರಿಗೂ ಗೊತ್ತಾಗಲ್ವಾ? ನಾನೇನು ಹೇಳಿಬಿಟ್ಟೆ, ಆದರೆ ಆ ರಾಣ ತಪ್ಪಿತಸ್ಥ ಅಂತ ಹೇಳೋದಕ್ಕೆ ನನ್ನ ಹತ್ರ ಸಾಕ್ಷಿ ಇಲ್ಲದೆ ಅವ್ರಿಗೇನು ಪ್ರೂವ್ ಮಾಡೋಕ್ಕಾಗಲ್ಲ. ನೀನು ಹೇಳಿದೆ ಅಂತ ಹೇಳಿ ನಾನು ಹೋಗಿ ಅರೆಸ್ಟ್ ಮಾಡೋದಕ್ಕೂ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ, ಈಗ ಹೋಗೋಣ ನಡಿ ಅಂತ ಹೇಳಿಬಿಟ್ಟು ಅವಳನ್ನು ಕರ್ಕೊಂಡು ಹೋಗೋಕ್ಕೆ ಇದು ಮಾಡ್ತಾನೆ. ಆದರೂ ಭೂಮಿ ಕೋಪ ಮಾಡಿಕೊಂಡೇ ಇರ್ತಾಳೆ. ಇಲ್ಲಿ ಅಪೇಕ್ಷಾ ಮನಸ್ವಿನಿ ಹತ್ರ ಹೇಗಾದರೂ ಕಂಡುಹಿಡಿಬೇಕು ಅಂತ ಹೇಳಿ, ಸತ್ಯಣ್ಣ ನಿಮ್ಮ ಫೋನ್ ಕೊಡಿ, ನನ್ನ ಫೋನ್ ಇಂಟರ್ನೆಟ್ ಸ್ಲೋ ಇದೆ ಅಂತ ಹೇಳ್ತಾ ಇಸ್ಕೋತಾಳೆ. ಇಸ್ಕೊಂಡಾಗ ಫೋನ್ ಇಸ್ಕೊಂಡು, ಓ ನೀವು ಭೂಮಿಗೆ ಫೋನ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ಆಗ ಸತ್ಯಣ್ಣ ಯಾವುದೋ ಧ್ಯಾನದಲ್ಲಿ, ಹೌದು ಅವಳು ನನ್ನ ಫೋನನ್ನು ರಿಸೀವ್ ಮಾಡಿಲ್ಲ ಅಂತ ಹೇಳ್ತಾಳೆ. ಆಗ ನನ್ನ ಅನುಮಾನ ಕರೆಕ್ಟು, ಅವಳು ಭೂಮಿ ಸತ್ಯ ಅಜಿತ್ ಫೋನನ್ನು ರಿಸೀವ್ ಮಾಡಿಲ್ಲ, ಆದರೆ ಹಾಗಾದರೆ ಅಜಿತ್ ಭೂಮಿ ಮಧ್ಯೆ ಏನೋ ಗಲಾಟೆ ನಡೆದಿದೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅಲ್ಲಿ ಇದನ್ನು ಕೇಳಿಸ್ಕೊಂಡು ಸಂಗೀತ, ಈ ಅಪೇಕ್ಷಾ ಏನಂತ ನನ್ನ ಹೊಟ್ಟೆಲಿ ಹುಟ್ಟಿದ್ಯಾ, ನನ್ನ ಮಗಳ ನೀನು, ಯಾಕಿಂಥ ಬುದ್ಧಿಗಳೆಲ್ಲ ನಿನಗೆ ಅಂತ ಹೇಳಿ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಬಂದುಬಿಡ್ತಾರೆ ಅಜಿತ್ ಮತ್ತು ಭೂಮಿ. ಬಂದ ತಕ್ಷಣ ಅತ್ತೆ, ಅಜಿತ್ ಭೂಮಿ ಬಂದ್ರ, ಭೂಮಿ ಯಾಕೆ ನನ್ನ ಹತ್ರ ನಂಗೆ ಹೇಳೋಗಿಲ್ಲ ನೀನು, ನನಗೆ ಹೇಳೋಗಿದ್ರೆ ನಾನು ಬರ್ತಿದ್ದೆ ತಾನೇ ಅಂತೆಲ್ಲ ಕೇಳ್ತಾರೆ. ಇಲ್ಲ ಅತ್ತೆ, ನೀವು ಸ್ನಾನಕ್ಕೆ ಹೋಗಿದ್ರೆ ಅದಕ್ಕೆ ನಾನು ಹೋದೆ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನೊಂದು ಸಲ ಹೋಗುವಾಗ ಹೇಳಿಬಿಟ್ಟು ಹೋಗಬೇಕು ಆಯಿತಾ ಅಂತ ಹೇಳ್ತಾರೆ. ಸರಿ ಬನ್ನಿ, ಹೊರಡೋದಕ್ಕೆ ಲೇಟ್ ಆಗುತ್ತೆ, ತಿಂಡಿ ತಿನ್ನೋರಂತೆ ಅಂತ ಹೇಳ್ತಾರೆ. ಆಗ ಅತ್ತೆ ನಂಗೆ ತಿಂಡಿ ಬೇಡ, ನಂಗೆ ಹಸಿವಿಲ್ಲ, ನನಗೆ ಬಾಕ್ಸ್ ಕಟ್ಕೋತೀನಿ ನಾನು, ಅದಾದಮೇಲೆ ನಾನು ಅಲ್ಲಿ ಹೋಗಿ ತಿಂತೀನಿ ಅಂತ ಹೇಳ್ತಾರೆ. ಸರಿ ಅಮ್ಮ ಅಂತ ಹೇಳ್ತಾಳೆ. ಆಗ ಸಾಹೇಬ್ರೆ ನೀವು ತಿಂಡಿ ತಿಂದು ರೆಡಿಯಾಗಿ, ನಾನು ರೆಡಿ, ನೀವು ಯೂನಿಫಾರ್ಮ್ ಹಾಕೊಂಬನ್ನಿ ಹೊರಡೋಣ ಅಂತ ಹೇಳ್ಬಿಟ್ಟು ಭೂಮಿ ಹೇಳಿ ಹೊರಡ್ತಾಳೆ. ಆಗ ಮತ್ತೆ ಅಪೇಕ್ಷಾ ಮತ್ತೆ ಹೇಳ್ತಾಳೆ, ಏನು ಖಂಡಿತವಾಗ್ಲೂ ಇವರಿಬ್ಬರ ನಡುವೆ ಏನೋ ಆಗಿದೆ ಮನಸ್ತಾಪ ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಅಜಿತ್ ಬಾರೋ ನೀನು ತಿಂಡಿ ತಿನ್ನು ಅಂತ ಹೇಳಿದಾಗ, ಇಲ್ಲಮ್ಮ ನನಗೂ ಹಸಿವಿಲ್ಲ, ನನಗೂ ಬುತ್ತಿ ಕಟ್ಬಿಡು, ಇಬ್ಬರು ಒಟ್ಟಿಗೆ ಆಮೇಲೆ ಮಧ್ಯಾಹ್ನ ತಿನ್ಕೋತೀನಿ ಅಂತ ಹೇಳ್ತಾನೆ. ಸರಿನಪ್ಪ, ನೀವಿಬ್ಬರು ಏನು ನನ್ನಿಂದ ಮುಚ್ಚಿಡ್ತಿಲ್ಲ ತಾನೇ ಅಂತ ಹೇಳ್ತಾಳೆ. ಆಗ ಇಲ್ಲಮ್ಮ ಭೂಮಿ ಹಸಿವಿಲ್ಲ ಅಂತ ಹೇಳ್ತಾ ಇರೋದು, ದೇವಸ್ಥಾನದಲ್ಲಿ ಚಿತ್ರಾನ್ನ ಕೊಡ್ತಿದ್ರು, ನಿಮಗೆ ಗೊತ್ತು ತಾನೇ ಚಿತ್ರಾನ್ನ ಅಂದರೆ ಅವಳಿಗೆ ಇಷ್ಟ ಅಂತ, ಅದಕ್ಕೆ ಮೂರು ಮೂರು ಸಲ ತಿಂದಿದ್ದಾಳೆ, ಅದಕ್ಕೆ ಅವಳು ಹಸಿವಿಲ್ಲ ಅಂತ ಹೇಳ್ತಾ ಇರೋದು, ನೀವೇ ತುಂಬ ಯೋಚನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಇವನೇನು ಮ್ಯಾನೇಜ್ ಮಾಡೋಕ್ಕಾಗದೆ ಒದ್ದಾಡಿ ಹೇಗೋ ಮ್ಯಾನೇಜ್ ಮಾಡಿ ಹೊರಟ್ಬಿಟ್ಟ ಅಂತ ಅಪೇಕ್ಷೆ ಬೈಕೋತಾಳೆ. ಅದಾದಮೇಲೆ ಇಬ್ಬರು ಹೊರಟು ಒಬ್ಬೊಬ್ಬರು ರೂಮಿಗೆ ಹೋಗಿ ರೆಡಿ ಆಗೋದಕ್ಕೆ ಹೋಗ್ತಾರೆ. ಇಲ್ಲಿ ಮನಸ್ವಿನಿ ಅಲಿಯಾಸ್ ಅಶ್ವಿನಿ ಅವಳದು ಸರ್ಟಿಫಿಕೇಟ್ ಎಲ್ಲ ಇಟ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಶ್ರವಣ್ ಬರ್ತಾನೆ. ಕಂದ ಏನು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಸರ್ಟಿಫಿಕೇಟ್ ತೋರಿಸ್ತಾಳೆ. ಓ, ನಿನ್ನ ಕಾಲೇಜ್ ಸರ್ಟಿಫಿಕೇಟ್ಸ್ ಇದನ್ನು ಏನು ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಅಲ್ಲಪ್ಪ, ಇದರಲ್ಲಿ ಎಲ್ಲದರಲ್ಲೂ ಅಶ್ವಿನಿ ಅಂತಾನೆ ಇದೆ. ಇದು ಒಂದೊಂದು ಸರ್ಟಿಫಿಕೇಟ್ ಪಡ್ಕೊಳ್ಳೋದಕ್ಕೂ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು, ಆದರೆ ಈ ಕಷ್ಟಗಳೆಲ್ಲ ನನಗೊಂದು ಮಾದರಿಯಾಗಿದೆ ಈಗ ಅಂತ ಹೇಳ್ತಾರೆ. ಆದರೆ ಒಂದೇ ಬೇಜಾರಪ್ಪ, ಇದರಲ್ಲೆಲ್ಲ ನನ್ನ ಹೆಸರು ಅಶ್ವಿನಿ ಇದೆ, ಅದರಲ್ಲಿ ಅಪ್ಪನ ಹೆಸರು ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಾರೆ. ಆಗ ಮನಸ್ಸಿನ ಮಾತು ಕೇಳಿ ಬೇಜಾರಾಗಿ ಶ್ರವಣ್, ಹೌದಲ್ವಾ ಕಂದ, ನಾನು ಇದರ ಬಗ್ಗೆ ಯೋಚನೆನೇ ಮಾಡಿಲ್ಲ, ಏನೂ ಯೋಚನೆ ಮಾಡಬೇಡ, ಇವತ್ತೇ ಅಫಿಡವಿಟ್ ಮಾಡಿ ಕೋರ್ಟಲ್ಲಿ ಅಪ್ಲೈ ಮಾಡ್ತೀನಿ ನಿನ್ನ ಹೆಸರನ್ನ ಚೇಂಜ್ ಮಾಡೋದಕ್ಕೆ, ಹಾಗೆ ಎಲ್ಲ ಡಾಕ್ಯುಮೆಂಟ್ಸಲ್ಲೂ ಮನಸ್ವಿನಿ ಅಂತ ಬರೋ ಹಾಗೆ ಮಾಡ್ತೀನಿ ಅಂತ ಹೇಳಿ ತಗೊಂಡು ಇದನ್ನೆಲ್ಲ ನನ್ನ ಹತ್ರನೇ ಇರಲಿ ಅಲ್ಲಿ ತನಕ ಅಂತ ಹೇಳಿ ತೊಗೊಂಡು ಹೋಗ್ತಾರೆ. ನಾನು ನನ್ನ ಹೆಸರನ್ನ ಮನಸ್ವಿನಿ ಅಂತ ಮಾಡಲಿ ಅಂತಲೇ ಇಷ್ಟೆಲ್ಲ ಮಾಡಿದ್ದು, ನನ್ನ ಹೆಸರು ಅಫಿಷಿಯಲಾಗಿ ಮನಸ್ವಿನಿ ಅಂತಾದರೆ ನಿಮ್ಮ ಅರ್ಧ ಆಸ್ತಿ ನನಗೆ ಬಂದ ಹಾಗೆ ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಅನ್ಕೋತಾಳೆ. ಅಷ್ಟೊತ್ತಿಗೆ ಅಲ್ಲಿ ದೇವಯಾನಿ ಬರ್ತಾಳೆ. ಇವನು ಯಾಕೆ ಶ್ರವಣ್ ಯಾಕೆ ಬಂದಿದ್ದ ನಿನ್ನ ಹತ್ರ ಅಂತ ಕೇಳ್ತಾಳೆ. ಅಪ್ಪ ಮಗಳ ಹತ್ರ ಬರೋದಕ್ಕೆ ಏನಾದರೂ ಕಾರಣ ಬೇಕಾ, ಏನೋ ಮಾತಾಡಬೇಕು ಅಂತ ಅನಿಸಿದೆ, ಅದಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗ ದೇವಯಾನಿ ಕೋಪ ಮಾಡ್ಕೋತಾಳೆ. ಇವಳೇನು ನನಗೆ ಉಲ್ಟಾ ಹೊಡೆಯೋ ಹಾಗಿದ್ದಾಳಲ್ಲ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾಳೆ. ಅದಾದಮೇಲೆ ಭೂಮಿ ಮತ್ತು ಅಜಿತ್ ಆಫೀಸಿಗೆ ಹೋಗ್ತಾರೆ. ಆಫೀಸಿಗೆ ಹೋದ್ಮೇಲೆ ಸತ್ಯಣ್ಣ ಮತ್ತು ಅಜಿತ್ ಮಾತಾಡ್ತಾ ಇರ್ತಾರೆ. ಇವಳಿಗಿನ್ನೂ ಕೋಪ ಕಡಿಮೆ ಆಗಿಲ್ಲ, ಹೀಗೆ ಇವಳು ಎರಡೆರಡು ದಿನಕ್ಕೆ ನನ್ನ ಮೇಲೆ ಕೋಪ ಮಾಡ್ಕೋತಾ ಇದ್ದರೆ ನಮ್ಮಿಬ್ಬರ ಮದುವೆ ಏನು ಅಂತ ಹೇಳಿ ಮನೆಯವರಿಗೆ ಡೌಟ್ ಬರಲ್ವಾ? 2 ದಿನ ಲವ್ ಬರ್ಡ್ಸ್ ಥರ ಇರ್ತೀರಾ, ಇನ್ನೆರಡು ದಿನ ಡಿವೋರ್ಸ್ ಆಗೋರ್ ಥರ ಇದ್ದರೆ ಏನು ನಮ್ಮ ಕತೆ ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ. ಆದರೂ ಈ ವಿಷಯದಲ್ಲಿ ನೀನು ಮಾಡಿದ ತಪ್ಪೇ ಕಣೋ, ಅವಳು ಮಾಡ್ತಾ ಇರೋದು ಸರಿಯಾಗೇ ಇದೆ, ಇದು ತಾಯಿ ಸೆಂಟಿಮೆಂಟು ಎಷ್ಟೇ ಅಂದರೂ. ನೋಡಿಲ್ವಾ ಜೋಗಿ ಫಿಲಮ್ನ, ಅವನು ನಿಮ್ಮ ಅಮ್ಮ ವಿಲನ್ ಅಂತ ಹೇಳಿದ ತಕ್ಷಣ ಜೋಗಿ ಆಗಿದ್ದು ಅಂತೆಲ್ಲ ಹೇಳ್ತಾನೆ ಸತ್ಯಣ್ಣ. ಸತ್ಯಣ್ಣ, ನಮ್ಮಿಬ್ಬರ ಮಧ್ಯೆ ಬೇಯ್ತಾ ಇರೋ ಬೆಂಕಿಲಿ ನೀವು ತಂದೂರಿ ರೊಟ್ಟಿ ಬೇಯಿಸ್ಕೋಬೇಡಿ, ಏನಾದರೂ ಮಾಡಿ ಅಂತ ಹೇಳಿದರೆ ನೀವು ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ ಅಂತ ಹೇಳ್ತಾನೆ. ಅಲ್ಲ, ಈಗ ಒಂದು ಟೀ ಕಟ್ಸು, ಏನಾದರೂ ಮತ್ತೆ ಟೀ ತರಿಸು, ಏನಾದರೂ ಮಾಡೋಣ ಅಂತ ಹೇಳ್ತಾರೆ. ನಾನು ಇಷ್ಟು ಟೆನ್ಷನಾಗಿ ಏನೋ ಹೇಳ್ತಾ ಇದ್ದರೆ ನೀವು ಟೀ ತರ್ರಿ ಅಂತ ಹೇಳ್ತಿದ್ದೀರಲ್ಲ ಸತ್ಯಣ್ಣ, ಏನಾಗಿದೆ ನಿಮಗೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಆಗ ಟೀ ಯಾರು ತಂದು ಕೊಡೋದಪ್ಪ, ಭೂಮಿ ತಾನೆ, ಆಗ ಅವಳೊಬ್ಬಳೇ ಸಿಗ್ತಾಳಲ್ವಾ, ಆಗ ಕ್ಯಾಚ್ ಹಾಕ್ಕೊಂಡು ಅವಳನ್ನ ಕನ್ವಿನ್ಸ್ ಮಾಡೋಣ ಅಂತ ಸತ್ಯನ ಹೇಳ್ತಾನೆ. ಹೌದಲ್ವಾ ಅಂತ ಹೇಳ್ಬಿಟ್ಟು ಫೋನ್ ಎತ್ಕೊಂಡು ಫೋನ್ ಮಾಡೋಕೆ ಹೋಗ್ತಾನೆ. ಆಗ ಫೋನ್ ಮಾಡ್ತು ಅಂದರೆ ಅವಳಿಗೆ ಹೆಂಗಿದ್ದಾಳಂತ ಗೊತ್ತಾಗಲ್ಲ, ನಾನೇ ಹೋಗ್ಬಿಟ್ಟು ಆರ್ಡ್ರ್ ಮಾಡಿ ಬರ್ತೀನಿ ಅಂತ ಹೇಳಿಬಿಟ್ಟು ಹೊರಗಡೆ ಹೋಗ್ತಾನೆ. ಅವಳು ಬೇಜಾರಲ್ಲಿ ಕುಂತಿರೋದು ನೋಡಿ ಲಕ್ಷ್ಮಿ ಅಕ್ಕ, ಭೂಮಿ ಏನಾಯಿತು ಅಂತ ಹೇಳ್ತಾರೆ. ಏನಿಲ್ಲ ಅಕ್ಕ, ಯಾಕೆ ಒಂಥರ ಬಂದಾಗಿಂದ ಸಪ್ಪಗಿದೆಯಲ್ಲ ಅಂತ ಹೇಳ್ತಾರೆ. ಹಾಗೇನಿಲ್ಲ ಅಕ್ಕ ಅಂತ ಹೇಳ್ತಾರೆ. ಅಜಿತ್ ಸಾಹೇಬರು ನಿನ್ನೆ ರಾತ್ರಿ ಏನಾದರೂ ಅಂತ ಕೇಳಿದಾಗ, ಚೀಚಿ ಹಾಗೆಲ್ಲ ಹೇಳಬೇಡಕ್ಕ, ಅವರು ತುಂಬ ಒಳ್ಳೆಯವರು, ನಮ್ಮ ಸಾಹೇಬರು ಆ ವಿಷಯದಲ್ಲೆಲ್ಲ ಬಂಗಾರ ಅಂತ ಹೇಳ್ಬಿಟ್ಟು ಹೊಗಳ್ತಾ ಇರ್ತಾಳೆ. ಅದನ್ನೆಲ್ಲ ಅಲ್ಲೇ ದೂರದಲ್ಲಿ ನಿಂತ್ಕೊಂಡಿರೋ ನೋಡಿ ಅಜಿತ್, ಎರಡು ಟೀ ಭೂಮಿ ಅಂತ ಹೇಳ್ತಾರೆ. ಲಕ್ಷ್ಮಿ ಅಕ್ಕ ಅವ್ರಿಗೆ ಟೀ ಬೇಕಂತೆ ತೊಗೊಂಡೋಗಿ ಕೊಡಿ ಅಂತ ಹೇಳ್ತಾರೆ. ಲಕ್ಷ್ಮಿ ಅಕ್ಕಂಗಲ್ಲ ಟೀ ಹೇಳಿರೋದು ನಾನು, ನೀನು ದಿನ ಯಾರು ತಂದು ಕೊಡ್ತಿದ್ರು ಅವರೇ ತಂದು ಕೊಡಬೇಕು ಅಂತ ಹೇಳ್ತಾರೆ. ಸರಿ ಅಂತ ಕೋಪ ಮಾಡ್ಕೊಂಡು ಎದ್ದು ಹೋಗಿ ಭೂಮಿ ಟೀ ಮಾಡ್ಕೊಂಬರೋದಕ್ಕೆ ಹೋಗ್ತಾಳೆ.
ಅದಾದಮೇಲೆ ಇಲ್ಲಿ ಭೂಮಿ ಮತ್ತು ಅಜಿತ್ ಬೇರೆ ಬೇರೆ ಮಲಗಿರೋದನ್ನು ರಾಮ್ ನೋಡಿಬಿಡ್ತಾನೆ. ಇವ್ರು ಯಾಕೆ ಬೇರೆ ಮಲಗಿದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಹೋಗ್ಬಿಟ್ಟು ಸಂಗೀತ ಹತ್ರ ಹೇಳ್ತಾನೆ. ಆಗ ಸಂಗೀತ ಬೆಳಿಗ್ಗೆ ಅವ್ರು ಬಂದಾಗ ನಾನು ನಿಮ್ಮಿಬ್ಬರ ಜೊತೆ ಸ್ವಲ್ಪ ಮಾತಾಡಬೇಕು, ರೂಮಿಗೆ ನಡೀರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲೇ ಅಜ್ಜಿ ಬಂದುಬಿಟ್ಟು, ನಮ್ಮ ಮನೇಲಿ ಈ ಥರ ರೂಮಿಗೆ ಹೋಗಿ ಗುಟ್ಟು ಗುಟ್ಟಾಗಿ ಮಾತಾಡೋದು ಯಾವಾಗಿಂದ ಶುರುವಾಯಿತು, ಏನು ಮಾತಾಡೋದಿದ್ರು ಇಲ್ಲೇ ಮಾತಾಡು ಅಂತ ಹೇಳ್ತಾರೆ. ಆಗ ಭೂಮಿಗೆ ಮತ್ತು ಅಜಿತ್ಗೆ ಕೇಳ್ತಾರೆ, ನೀವಿಬ್ಬರು ಯಾಕೆ ಬೇರೆ ಬೇರೆ ಮಲಗ್ತಾ ಇದ್ದೀರಾ ಅಂತ ಕೇಳ್ತಾರೆ. ನಿಮ್ಗಿದು ಹೇಗೆ ಗೊತ್ತಾಯಿತು, ಯಾರು ಹೇಳಿದರು ಅಂತ ಕೇಳಿದಾಗ ನಿಮ್ಮ ಅಪ್ಪನೇ ಹೇಳಿದ್ದು ಅಂತ ಹೇಳ್ತಾರೆ. ಆಗ ಅಜಿತ್ ಭೂಮಿ ಇಬ್ಬರು ಶಾಕ್ ಆಗ್ತಾರೆ. ಅಪೇಕ್ಷಾ ಫುಲ್ ಖುಷಿ ಆಗ್ತಾಳೆ. ಏನು ಮುಂದೇನಾಗುತ್ತೆ, ಭೂಮಿ ಮತ್ತು ಅಜಿತ್ ಕಾಂಟ್ರಾಕ್ಟ್ ವಿಷಯ ಮನೆಗೆಲ್ಲ ಗೊತ್ತಾಗುತ್ತಾ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.